Welcome back to another vlog. Actually Colchester travel ಮಾಡ್ತಾ ಇದ್ದೀನಿ. ಅದು ನಾನು ಆಗಲೇ ಪ್ಯಾಡಿಂಗ್ಟನ್ ರೀಚ್ ಆಗಿಬಿಟ್ಟಿದ್ದೀನಿ. So the door opens. ಓ, ಬಂತು ನನ್ನ ಟ್ರೈನ್ ಬಂತಲ್ಲಿ. ಈ ಹೊಸ ಜಾಕೆಟ್ ತೊಗೊಂಡಿದ್ದೀನಿ. ಅದು ಕರ್ಮಕಾಂಡ ಆಗೋಯ್ತು ಇಲ್ಲಿ ಇವಾಗ. ಎಷ್ಟು ಚೆನ್ನಾಗಿದೆ. ಬಂದ್ಬಿಟ್ಟೆ ಗೈಸ್. ನಾಯಿಗೆ ರೇನ್ ಜಾಕೆಟ್ ನೋಡಿ ಹೆಂಗೆ ಹಾಕಿದ್ದಾರೆ. ರೋ ಹೌಸಸ್ಸು, ವಿಲಾ ಹೌಸಸ್ ಇದೆ. Hello guys, welcome back to another vlog. ನಮಸ್ಕಾರ ಬೆಂಗಳೂರು, hope you are all doing great. ನಾನಿವಾಗ ಆ್ಯಕ್ಚುಲಿ ಕಾಲ್ಚೆಸ್ಟಿಗೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ವ್ಲಾಗ್ಸ್ ಇರಲಿಲ್ಲ. ಎಲ್ಲ ಹೇಳ್ತೀನಿ ಯಾಕೆ ಇರಲಿಲ್ಲ ವ್ಲಾಗ್ಸು, ಏನು ಕತೆ ಅಂತ. ನಾನಿವತ್ತು ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾರೆ. ಅದು ನನ್ನ ಪ್ರಕಾರ ಮೋಸ್ಟ್ಲಿ ಬುಲೆಟ್ ಟ್ರೈನೇ ಇರಬೇಕೇನೋ, ಅದು ಗ್ರೇಟರ್ ಆ್ಯಂಗ್ಲಿ ಅಂತಾರೆ. ಸೊ ನಿಮಗೆಲ್ಲ ತೋರಿಸ್ತೀನಿ ಹೆಂಗೆ ಟ್ರಾವೆಲ್ ಮಾಡೋದು, ಹೆಂಗೆ ಬುಕ್ ಮಾಡೋದು ಅಂತ. ನಾನು ಲೇಟ್ ಆಗಿಬಿಟ್ಟಿದೆ. ಇವತ್ತು ಎಲಿಜಬೆತ್ ಲೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ, ಡಿಸ್ಟ್ರಿಕ್ಟ್ ಲೈನಲ್ಲ. So I'll show you that also. Come, let's go. ಅದು ನಾನು ಆಗಲೇ ಪ್ಯಾಡಿಂಗ್ಟನ್ ರೀಚ್ ಆಗಿಬಿಟ್ಟಿದ್ದೀನಿ. ಇದೊಂದು ಚಿಕ್ಕ ಸೂಟ್ ಕೇಸು ಮತ್ತು ನಾನು ಬ್ಯಾಕ್ ಪ್ಯಾಕ್ ತೊಗೊಂಡು ಹೋಗ್ತಾ ಇದ್ದೀನಿ. ಅದು ಬ್ಯಾಕ್ ಪ್ಯಾಕಲ್ಲಿ ನಂದು ಲ್ಯಾಪ್ಟಾಪ್ ಎಲ್ಲ ಇದೆ, ಓದ್ಕೊಂಡ್ಲೂಬೇಕು, ಎಕ್ಸಾಮ್ಸ್ ಬರ್ತಾಯಿದೆ. ಆ್ಯಕ್ಚುಲಿ ಡಿಸ್ಟ್ರಿಕ್ಟ್ ಲೈನ್ ಯೂಸ್ ಮಾಡ್ತಾಯಿಲ್ಲ, ಎಲಿಜಬೆತ್ ಯೂಸ್ ಮಾಡ್ತಾಯಿದ್ದೀರಿ. So Elizabeth one of the most luxurious line actually London ಒಳಗಡೆ ಟ್ರಾವೆಲ್ ಮಾಡೋಕ್ಕೆ. ನಾನು ಇವಾಗ ತೋರಿಸೋದನ್ನೆಲ್ಲ ಪಿಕಡೆಲಿ ಡಿಸ್ಟ್ರಿಕ್ಟು, ಆ ಥರ ಎಲಿಜಬೆತ್ತು ಇದೆ. So Elizabeth is the most luxurious line. So ನೋಡಿ, ಪ್ಲ್ಯಾಟ್ಫಾರ್ಮ್ಸ್ ಹಿಂಗಿರುತ್ತೆ ಎಲಿಜಬೆತ್ದು. So the door opens. ಓ, ಬಂತು ನನ್ನ ಟ್ರೈನ್ ಬಂತಲ್ಲಿ. ನಾನು ಟ್ರೈನ್ ಒಳಗಡೆನೂ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಗೈಸ್, ಹಿಂಗೆ ಬಂದು ನಿಂತರೆ ಟ್ರೈನು ಹಿಂಗೆ ಓಪನ್ ಆಗುತ್ತೆ. ಫಸ್ಟ್ ಆ ಡೋರು, ಆಮೇಲೆ ಈ ಡೋರು. ಆಮೇಲೆ actually ಇದು ನಾರ್ಮಲ್ ನೋಡಿ, ಅಲ್ಲೂ ಇದೆ ಈ ಥರ chairs, ಮತ್ತು ಇಲ್ಲೂ ಈ ಥರ ಇದೆ.
This is an Elizabeth Line service to Abbey Wood via Canary Wharf. The next station is.
So ನಾವಿವಾಗ ಸ್ಟ್ರಾಟ್ಫರ್ಡ್ಗೆ ಹೋಗ್ತಾ ಇದ್ದೀನಿ ನಾನು. ಸ್ಟ್ರಾಟ್ಫರ್ಡಲ್ಲಿ ನಾನು ಚೇಂಜ್ ಮಾಡಬೇಕು ಟ್ರೈನು. ಅದು ಮೇನ್ ಟ್ರೈನು. ಆ ಟ್ರೈನು ಡೈರೆಕ್ಟಾಗಿ ಕಾಲ್ಚೆಸ್ಟರ್ಗೆ ಹೋಗುತ್ತೆ. ಸೊ ಆ ಟ್ರೈನ್ ನಾನು ಟ್ಯಾಪ್ ಆ್ಯಂಡ್ ಗೋ ಮಾಡೋಕ್ಕಾಗಲ್ಲ. ಇವಾಗ ನಾರ್ಮಲಾಗಿ ನಾವು ಹೆಂಗೆ ಟ್ಯಾಪ್ ಆ್ಯಂಡ್ ಗೋ ಮಾಡ್ತೀರಿ, ಅದು ಮಾಡೋಕ್ಕಾಗಲ್ಲ. ಸೊ ನಾವು ಯೂಶ್ವಲಿ ಅದಕ್ಕೆ ಬುಕ್ ಮಾಡ್ಕೊಬೇಕು ಮುಂಚೆನೇ. ಸೊ ಅದಕ್ಕೆ ನಾನು ಒಂದು 4-5 ಡೇಸ್ ಮುಂಚೆನೇ ಮಾಡಿದ್ದೆ. ಅದಕ್ಕೆ 19 ಪೌಂಡ್ಸ್ ಏನೋ ಕೊಟ್ಟಿದ್ದೆ. ಸೊ ಅದು trip.com ಮತ್ತು train.com ಅಂತ ಆ್ಯಪ್ಸ್ ಇದೆ. ಸೊ ಆ ಆ್ಯಪಲ್ಲಿ ನಾವು ಬುಕ್ ಮಾಡ್ಕೊಬೋದು. ಇಲ್ಲಿ ನಂದು ಟ್ರೈನ್ ಇದ್ದಿದ್ದು ಲಿವರ್ಪೂಲ್ ಸ್ಟ್ರೀಟಿಂದ. ಟ್ರೈನ್ ಬುಕ್ ಮಾಡಿದ್ದಾದಮೇಲೆ ಟಿಕೆಟಲ್ಲಿ ತೋರಿಸ್ತಾ ಇದೆ ಸ್ಟ್ರಾಟ್ಫರ್ಡ್ ಅಂತ. ನಾನು ಲಿವರ್ಪೂಲ್ಗೆ ಹೋಗೋದಾ ಸ್ಟ್ರಾಟ್ಫರ್ಡ್ಗೆ ಹೋಗೋದಾ ಅಂತ ಫುಲ್ ಕನ್ಫ್ಯೂಷನ್ ಆಗೋಗ್ಬಿಟ್ಟು, ಆಮೇಲೆ ನೋಡಿದ್ರೆ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳೋದು ಅಂದ್ಬಿಟ್ಟು ಸ್ಟ್ರಾಟ್ಫರ್ಡ್ಗೆ ಹೋಗ್ತಾ ಇದ್ದೀನಿ. ಸ್ಟ್ರಾಟ್ಫರ್ಡ್ ನಮ್ಗೆ ಇಲ್ಲಿಂದ ಒಂದು ಅರ್ಲ್ಸ್ ಕೋರ್ಟಿಂದ ಒಂದು ಕರೆಕ್ಟಾಗಿ 1 ಅವರ್ ಆಗುತ್ತೆ. ಇಲ್ಲಿಂದ 1 ಅವರು, ಅಲ್ಲಿಂದ ಇನ್ನೊಂದು ಅವರು, ಬರೀ ಇದೇ ಆಗೋಗುತ್ತೆ ನನ್ನ ಟ್ರಾವೆಲಿಂಗಲ್ಲಿ. ಸೊ ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ ಹೋಗ್ಬಿಟ್ಟು ಆ train ಹತ್ತಿದ್ರೆ ಕರೆಕ್ಟಾಗಿ 10:45ಗಿರೋದು ಸ್ಟ್ರಾಟ್ಫರ್ಡಲ್ಲಿ.
This is an Elizabeth Line service to Abbey Wood via Canary Wharf.
10:45ಗೆ ಹತ್ತಿದ್ರೆ ಪ್ರಾಪರಾಗಿ ಹೋಗ್ತೀನಿ. ನೋಡಿ, ಹೊಸ ಜಾಕೆಟ್ ತೊಗೊಂಡಿದ್ದೀನಿ, ಚೆನ್ನಾಗಿದೆಯಲ್ಲ, ಸಖತ್ತಾಗಿದೆ ಅದು ಆ್ಯಕ್ಚುಲಿ.
Road.
ಆ್ಯಕ್ಚುಲಿ ಒಳಗಡೆ ನೋಡಿದ್ರೆ ಥರ್ಮಲ್ ಫಿಟ್ಟು. ಸೊ ಈ ಕೋಲ್ಡಿಗೆಲ್ಲ ವೆದರ್ಗೆ ಚೆನ್ನಾಗಿರುತ್ತೆ. ಸೊ ನಾನು ಇದೊಂದು ಸೂಟ್ ಕೇಸು ಮತ್ತು ಇದೊಂದು ಬ್ಯಾಗ್ ಎತ್ಕೊಂಡಿದ್ದೀನಿ. ಇದರಲ್ಲಿ ಲ್ಯಾಪ್ಟಾಪ್ ಇದೆ. ಆ್ಯಕ್ಚುಲಿ ಆಗ್ತೀನಿ ಇಲ್ಲೋ ಅಂತಲೇ ಡೌಟ್ ಆಗ್ತಾ ಇತ್ತಲ್ಲ.
Trains to Stansted and Southend airports.
ಇವಾಗ 10:40ಗೆ reach ಆಗುತ್ತಂತೆ. ನನಗೆ ಆ ಟ್ರೈನ್ 10:45 ಇದೆ. 5 ನಿಮಿಷದಲ್ಲಿ ಎಲ್ಲಿ ಓಡೋಗೋದಂತ ಗೊತ್ತಿಲ್ಲ. ಪ್ಲ್ಯಾಟ್ಫಾರ್ಮ್ ಬೇರೆ ಹುಡುಕ್ಬೇಕು. ಯಾವುದೋ 10A ಅಂತ ಇದೆ ಪ್ಲ್ಯಾಟ್ಫಾರ್ಮು. ಪಕ್ಕಾ ಮೋಸ್ಟ್ಲಿ ನಾನು ಇದು ಅದೇ ಇದು ಮೋಸ್ಟ್ಲಿ ಗೊತ್ತಿಲ್ಲ, ನೋಡೋಣ.
We are
ಇದು ಕರ್ಮಕಾಂಡ ಆಗೋಯ್ತಿಲ್ಲಿ ಇವಾಗ, ಒಂದು ದೊಡ್ಡ ಕರ್ಮಕಾಂಡ. ನನ್ನ ಜೂಬ್ಲಿ ಲೈನ್ ನಿಂತೋಗ್ಬಿಡ್ತು 20 ಮಿನಿಟ್ಸು. ಆಮೇಲೆ ಟ್ರೈನೇ ಸಿಕ್ಕಲಿಲ್ಲ. ಆಮೇಲೆ ನೋಡಿದ್ರೆ ನನ್ನ ಟ್ರೈನ್ ಮೋಸ್ಟ್ಲಿ ಪಾಸ್ ಆಗ್ಬಿಟ್ಟಿತ್ತು. ಆಮೇಲೆ ಅವ್ರ ಹತ್ರ ಮಾತಾಡಿದ್ದಕ್ಕೆ ಇನ್ನೊಂದು ಟ್ರೈನ್ ಇದೆ ಹತ್ತಿ ಅದು ಇದು ಅಂತ ಆಟಾಡಿಸ್ಬಿಟ್ಟು ಇವಾಗ ಇನ್ನೊಂದು 11:15ಗಿರೋ ಟ್ರೈನ್ ಇವಾಗಲೇ ಹತ್ತಿ ಹೋಗ್ಬೇಕಾದ್ರೆ ಸ್ಕ್ಯಾನ್ ಮಾಡಿ ಪರವಾಗಿಲ್ಲ ಅಂತ ಅಂದರು. ಇದೇ ನೋಡಿ ಆ ಟ್ರೈನು ಇದೇನೇನೆ. ಸೊ ನೋಡೋಣ, ಇವಾಗ ಹತ್ಬಿಟ್ಟು ಹೋಗೋಣ, ಇನ್ನೇನು ಮಾಡೋದು. ಏನಾಯಿತು ಅಂದರೆ ನನಗೆ ಜೂಬ್ಲಿ ಲೈನ್ 20 ಮಿನಿಟ್ಸ್ ಸ್ಟಾಪ್ ಆಗೋಯಿತು. ಸೊ ಸ್ಟಾಪ್ ಆದಾಗ ನನಗೆ ಇಲ್ಲಿಗೆ ಬರೋ ಡಿಲೇ ಆಗೋಯ್ತು, 10:45 ಆಗೋಗಿತ್ತು. ಸೊ ಟ್ರೈನು 10:45ದು ಪಾಸ್ ಆಗೋಯ್ತು. ಆ ಜೂಬ್ಲಿ ಲೈನ್ ಏನೋ ಸ್ಟ್ರೈಕ್ ನಡೀತಾ ಇದೆ ಅಂದರೆ ನಿಲ್ಲಿಸ್ಬಿಟ್ಟಿದ್ರು. ಇವಾಗ ಇಲ್ಲಿ ಬಂದು ಕೇಳಿದ್ರೆ ಪಾಸ್ ಆಗಿಬಿಟ್ಟಿದೆ ಟ್ರೈನು, ನಾನು ಸೂಪರ್ವೈಸರ್ ಹತ್ರ ಮಾತಾಡ್ತೀನಿ ಏನು ಮಾಡೋದು ಅಂತಂದರು. ನಾನು ಆ್ಯಕ್ಚುಲಿ ಸ್ಕ್ಯಾನ್ ಮಾಡಬೇಕಲ್ಲ ಟಿಕೆಟು. ಸೊ ಇವಾಗ ಹತ್ತು ಕುತ್ಕೊಂಡ್ಬಿಟ್ಟಿದ್ದೀನಿ ನಾನು. ಇವಾಗ ಹತ್ತು ಕುತ್ಕೊಂಡಿದ್ದಾದಮೇಲೆ ಅಲ್ಲಿ ಹೋಗ್ಬಿಟ್ಟು ನಾನು ಸ್ಕ್ಯಾನ್ ಮಾಡಬೇಕು. ಸೊ ನಾನು ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿದಾಗ ಅವ್ರಂದರು ಗಿವ್ ಅ ಕನ್ಸ್ಟ್ರಕ್ಟಿವ್ ರೀಸನ್, ಈ ಥರ ಈ ಥರ ಡಿಲೇಸ್ ಇತ್ತು, so you couldn't get on the train, you spoke to the supervisor there and then you came on this train ಅಂತ ಹೇಳಿ ಅಂತ ಅಂದಿದ್ದಾರೆ. ಸೊ ನಂಗೆ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡಬೇಕು. ಏನು ತಲೆನೋವು ಒಂದೇ ಸ್ಟ್ರೈಕ್ ಆದರೆ. ಇಲ್ಲಿ ನೋಡಿ ಹಿಂಗಿದೆ ಆಚೆ ಕಡೆ ಟ್ರೈನ್ ಒಳಗಡೆ. ಟ್ರೈನ್ ಒಳಗಡೆ ನಾರ್ಮಲ್ಲು ಆ್ಯಕ್ಚುಲಿ ಏನು ಇದೆ. ಆ್ಯಕ್ಚುಲಿ ಇನ್ನಷ್ಟು 2-3 ಸ್ಟಾಪ್ಸ್ ಏನೋ ಇದೆ. ಇವಾಗ ಯಾವುದೋ ವಿಟ್ಟಮ್ ಅಂತ ಇದ್ದೀರಿ. ಈ ಕಡೆ ಲಂಡನ್ ಬಿಟ್ಟು ಈ ಕಡೆ ಬಂದರೆ ಫುಲ್ಲು ಮಳೆ ಗೈಸ್, ಫುಲ್ ಅಂದರೆ ಫುಲ್ ಮಳೆ, ಫಾಗು, ತುಂಬ ಚೆನ್ನಾಗಿದೆ. ನಿಮಗೂ ತೋರಿಸ್ತೀನಿ. ಆ್ಯಕ್ಚುಲಿ ಅಕ್ಕಪಕ್ಕ ಫಾರ್ಮಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಕುರಿಗಳು ನೋಡಿದೆ, ಕುರಿಗಳೆಲ್ಲ ನೋಡ್ತಾಯಿದ್ದೆ. ಬಟ್ ಅದು ಟಕ್ ಅಂತ ಪಾಸ್ ಆಯ್ತಲ್ಲ ಟ್ರೈನು, ಹಿಡ್ಕೊಳಕ್ಕಾಗ್ದಿಲ್ಲ. ಇದು ವಿಟ್ಟಮ್ ನೋಡಿ ಎಷ್ಟು ನೀಟಾಗಿದೆ ಸ್ಟೇಷನ್ನು, ಒಂದು ಗಲೀಜಿಲ್ಲ ಸ್ಟೇಷನಲ್ಲಿ, ಅಷ್ಟು ನೀಟಾಗಿದೆ ಸ್ಟೇಷನ್ನು. ಆ್ಯಕ್ಚುಲಿ ಫಾರ್ಮಿಂಗ್ ಮಾಡಿದ್ರೆ ಏಕರ್ ಏಕರ್ ಲ್ಯಾಂಡಲ್ಲಿ ಮಾಡ್ತಾರೆ ಫಾರ್ಮಿಂಗ್ಸು.
We are now approaching Kelvedon.
Okay, farming ಏಕರ್ಸಲ್ಲಿ ಮಾಡ್ತಾರೆ, ಒಟ್ಟಿಗೆ ಏನು 300-400 ಎಕರೆ ಮಾಡ್ತಾರೆ.
Please mind the step between the train and the platform.
ಈ ಕಡೆ ನೋಡಿ lands ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸಾಯಿಲ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ.
Please take care when leaving the train.
ಈ ಕಡೆ ನಾನು ಈ ಕಡೆ ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಫಾಗ್ ನೋಡಿ ಎಷ್ಟಿದೆ, ಫುಲ್ಲು ಫಾಗ್ ಇದೆ. ಇನ್ನಿಷ್ಟು ಫಾಗ್ ಇದ್ದರೆ ಚಳಿ ನೆಪ್ಸ್ಕೊಳ್ಳಿ ನೋಡಿ. ಈ ಥರ ಇದ್ದರೆ ಇದೆಲ್ಲರದೂ ಒಂದೇ ಲ್ಯಾಂಡ್ ಇರುತ್ತೆ ಈ ಥರ ಇದ್ದರೆ. ಆಮೇಲೆ ಅವ್ರ ಮನೇನೂ ಲ್ಯಾಂಡಲ್ಲೇ ಕಟ್ಕೊಂಡ್ಬಿಟ್ಟಿರ್ತಾರೆ, ಫಾರ್ಮ್ ಹೌಸ್ ಥರ. ಅಲ್ಲಿ ಟೆನ್ನಿಸ್ ಕೋರ್ಟ್ ಇದೆ ನೋಡಿ ಅಲ್ಲಿ.
We are now approaching Marks Tey.
ಇದು ಆ್ಯಕ್ಚುಲಿ ಈ ಗ್ಲಾಸು ಸ್ವಲ್ಪ ಕಲರ್ ಗ್ರೇಡೆಡ್ ಇದೆ, ಸ್ವಲ್ಪ ಡಾರ್ಕ್ ಇದೆ ಗ್ಲಾಸು. ಇಲ್ಲಾಂದರೆ ಎಷ್ಟು ಗ್ರೀನಾಗಿ ಕಾಣಿಸೋದಂದರೆ ತುಂಬ ಗ್ರೀನಾಗಿ ಕಾಣಿಸಿರೋದು. ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರೀನ್ರಿ ಇದೆ. ಏನೋ ಬೆಳೆಸಿದ್ದಾರೆ ಆ್ಯಕ್ಚುಲಿ, ಏನೋ ಬೆಳೆದಿದ್ದಾರೆ, ಎಷ್ಟು ಬೆಳೆದಿದ್ದಾರೆ ನೋಡಿ. ನಾನು ನೋಡ್ದಂಗೆ ಇಲ್ಲಿ ಬರೇ ಕುರಿಗಳು ಮತ್ತು ಕುದುರೆಗಳ್ನ ಸಾಕಿದ್ದಾರೆ. ಹಸುಗಳ್ನ ನೋಡಲೇ ಇಲ್ಲ. ಹಸುಗಳು ಆಚೆ ಎಲ್ಲೂ ಮೇಯ್ತಾನೂ ಇರಲಿಲ್ಲ, ಬರೇ ಕುರಿಗಳು ಮಾತ್ರ ಮೇಯ್ತಾ ಇತ್ತು. ಕುದುರೆಗಳ್ನೂ ಮಳೆ ಬರ್ತಾಯಿದ್ರೆ ಕುದುರೆ ಆಚೆ ಮಳೆಲೇ ಇದೆ. ಸೊ ಅಷ್ಟು ಮಾತ್ರ ನೋಡಿದೆ ನಾನು. ಇವಾಗ ಕಾಲ್ಚೆಸ್ಟಿಗೆ ಹೋಗ್ತೀನಲ್ಲ, ಅದು ಒಂಥರ ಈ ಥರ ಗ್ರೀನರಿನೇ ಇದೆ ಮತ್ತು ಚೆನ್ನಾಗಿದೆ. ಬಂದ್ಬಿಟ್ಟೆ ಗೈಸ್ ಕಾಲ್ಚೆಸ್ಟರ್ಗೆ.
If you see something that doesn't look right, speak to staff or text the British Transport Police on 61016.
ಬನ್ನಿ ಹೋಗೋಣ ಎತ್ಕೊಂಡು. ಇದು ನೋಡಿದ್ದೀರಾ ನಂದು?
We'll sort it.
ಇಲ್ಲಿ ನೋಡಿ
See it, say it, sort it.
Guys, ಬಂದು ರೀಚ್ ಆದೆ ಕಾಲ್ಚೆಸ್ಟರ್ಗೆ, ರೀಚ್ ಆದೆ. ಬನ್ನಿ ಬನ್ನಿ ಬನ್ನಿ. ಆಚೆ ಚಳಿ ಇದೆ. ಬಂದೆ Colchester ಆಚೆ ಬಂದೆ. ನೋಡ್ತಾ ಇರ್ಬೋದು, ತೋರಿಸ್ತೀನಿ ಎಷ್ಟು ಫಾಗ್ ಇದೆ ಅಂದರೆ. ವಾವ್, ಎಷ್ಟು ಫಾಗ್ ಇದೆ. ಇವಾಗ ಯಾವುದೋ ಬಸ್ ಇಟ್ಕೊಂಡು ಹೋಗ್ಬೇಕು, ನೋಡೋಣ. The view is insane, it's full of greenery. ಲಂಡನಲ್ಲಿ ಬರೀ ಬಿಲ್ಡಿಂಗ್ ಬಿಲ್ಡಿಂಗ್ ನೋಡ್ಬಿಟ್ಟು ಇಲ್ಲಿ ಬಂದು ನೋಡಿದ್ರೆ ನೋಡಿ ಸಖತ್ತಾಗಿದೆ ಇಲ್ಲಂತೂ. ಬರೇ ಬಿಲ್ಡಿಂಗ್ ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಫಾರ್ ಅ ಚೇಂಜ್ ಅದು ಲೊಕೇಶನ್ ಕಳ್ಸಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಸೇಮ್ ಕೂರ್ಗ್ ನೋಡ್ದಂಗೆ ಇದೆ ಪಕ್ಕ, ಸಕ್ಕದಾಗಿದೆ ಆ್ಯಕ್ಚುಲಿ. ಕೂರ್ಗ್ ಹೋದಂಗಿದೆ ಒಳ್ಳೆ ಆರಾಮಾಗಿ ನಡ್ಕೊಂಡು. ಆದರೆ ಇಲ್ಲಿ ಲಂಡನ್ ಥರ ಯಾರು ನಡೀತಾನೆ ಇಲ್ಲ, ಎಲ್ಲರೂ ಕಾರಲ್ಲಿ ಹೋಗ್ತಾರೆ. ನಾನು ಒಬ್ಬನೇ ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತಾ ಇರೋದು, ಯಾರು ನಡೀತಾ ಇಲ್ಲ ಇಲ್ಲಿ. ಜಾಗ ಲಂಡನ್ಗಿಂತ ಉಲ್ಟಾ ಉಲ್ಟಾ ಥರ ಇದೆ, ಎಲ್ಲ ಉಲ್ಟಾ ಓಡುತ್ತೆ ಗೈಸ್ ಇಲ್ಲಿ. ಒಂದು ಇದು ಅದೇನಂತೀರ ಹೇಳಿ, ಒಂದು ಬಸ್ಸೂ ಇಲ್ಲ ಗೈಸ್ ಇಲ್ಲಿ. ಸಂಡೇ ಆದರೆ ಬಸ್ ಇಲ್ಲ. ಇದು ಅದು ಏನು ಕತೆನೋ ಗೊತ್ತಿಲ್ಲ ನನಗೆ. ಸಂಡೇ ಆದರೆ ಬಸ್ಸೆಲ್ಲ ಕಮ್ಮಿ. ನಾನು ಹೋಗಿ ಬಸ್ ಸ್ಟೇಷನ್ ಹತ್ರ ನೋಡ್ತಾ ಇದ್ದೀನಿ, ಸಂಡೇ ಬಸ್ಸೇ ಇಲ್ಲ ಯಾವುದೂ. ಸಂಡೇ ಜನ ಹೆಂಗೆ ಓಡಾಡಬೇಕು ಮತ್ತು ಕಾರಲ್ಲೇ ಓಡಾಡಬೇಕು, ಅದಕ್ಕೆ ಯಾರು ನಡೆಯಲ್ಲ ಇಲ್ಲಿ. ಗೈಸ್ ಈ ನಾಯಿಗೆ ರೇನ್ ಜಾಕೆಟ್ ನೋಡಿ ಹೆಂಗೆ ಹಾಕಿದ್ದಾರೆ ನೋಡಿ. ಇದು ಹೆಂಗೆ ಇಷ್ಟೇ ಇಷ್ಟೈತೆ, ಇದು ಮಾಂಸ ಇಲ್ಲ ಏನಿಲ್ಲ ಇದರಲ್ಲಿ. ರೇನ್ ಜಾಕೆಟ್ ಹಾಕೊಂಡು ಹೋಗ್ತಾ ಇದೆ ಸ್ಟೇಷನ್ಗೆ. ಸೊ ಗೈಸ್ ಇವಾಗ ಸದ್ಯಕ್ಕೆ ಕಾಲ್ಚೆಸ್ಟರಿಗೆ ರೀಚ್ ಆದೆ. ಆಮೇಲೆ ಇಲ್ಲಿ ಅವ್ರ ಮನೆ ಹತ್ರನೂ ರೀಚ್ ಆದೆ ಬಂದು. ಸೊ ಇವಾಗ ಲಂಚ್ ಎಲ್ಲ ಮಾಡಿ ವಾಪಸ್ ಬಂದೆ. ಇಲ್ಲಿ ಏನಂದರೆ ಬಸ್ಸು ಮತ್ತು ಟ್ರೈನು ಯಾವುದೂ ಆ ಟೈಮಿಗೆ ಬರಲ್ಲ. ಈ ಊರಿಗೆ 1 ಅವರ್ ಇಲ್ಲ 2 ಅವರ್ಸಿಗೆ ಒಂದೊಂದು ಬಸ್ ಇದೆ. ಈ ಥರ 1 ಅವರ್ 2 ಅವರ್ಸ್ ಬಸ್ ಅಲ್ವಾ, ಸೊ ಯಾರು ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಪ್ರಿಫರ್ ಮಾಡಲ್ಲ. ಎಲ್ಲರೂ ಒಂದು ಕೊಟ್ಟು ಒಂದು 50,000 1 ಲ್ಯಾಕ್ ಕೊಟ್ಬಿಟ್ಟು ಕಾರ್ ತೊಗೊಂಬಿಡ್ತಾರೆ, ಎಷ್ಟನ್ನ ಆಗಲಿ ಕಾರಲ್ಲಿ ಓಡಾಡೋಣ ಅಂತ. ಅದಾದಮೇಲೆ ಸೊ ನಾನು ಇಲ್ಲಿ ರೀಚ್ ಆದೆ. ಅವ್ರ ಮನೆಗೆ ಹೋಗ್ಬಿಟ್ಟು ಒಳ್ಳೆ ರಸಮ್ ಮಾಡಿದರು, ರಸಮು ಕಬಾಬು. 4 ತಿಂಗಳಾಯಿತು ಗುರು ಕಬಾಬು ಮತ್ತು ರಸಮ್ ತಿಂದ್ಬಿಟ್ಟು ಅಪ್ಪ ನಿದ್ದೆ ಸರಿಯಾಗಿ ಬಂತು. ನಿದ್ದೆನೂ ಮಾಡಲಿಲ್ಲ. ಆಚೆ ಓಡಿ ಬಂದೆ. ಆಚೆ ಓಡಿ ಬರೋಷ್ಟರಲ್ಲಿ ಆಗಲೇ ಕತ್ಲಾಗ್ಬಿಟ್ಟಿತ್ತು. ಟೈಮ್ ಆಲ್ಮೋಸ್ಟ್ ಇವಾಗ ಒಂದು 3:30 ಆಗಿದೆ. ಸೊ ಇವತ್ತಿನ ವ್ಲಾಗ್ ಏನೂ ಇಲ್ಲ, ಬಟ್ ಆದರೂ ನಿಮಗೆ ಮನೆಗಳು ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಅವ್ರ ಮನೆಯಿಂದ ವಾಕ್ ಬಂದಿದ್ನಲ್ಲ, ಸೊ ವಾಪಸ್ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ. ನನ್ನ ಎದುರುಗಡೆ ನೀವು ನೋಡ್ಬೋದು. ಸೊ ಇಲ್ಲೆಲ್ಲ ಈ ಥರ ರೋ ಹೌಸಸ್ಸು, ವಿಲಾ ಹೌಸಸ್ ಇದೆ ನೋಡಿ. ಈ ಥರ ಗೇಟ್ಸ್ ಇರುತ್ತೆ ಮತ್ತು ನಾರ್ಮಲ್ ಕಾರ್ ಪಾರ್ಕಿಂಗ್ ಎವ್ರಿಥಿಂಗ್. ಇದು ಯಾರ್ದು ಈ ಥರ ಸಂದಿಲಿ ಇನ್ನೊಂದು ಮನೆ. ಆಮೇಲೆ ಮುಂದೆಗಡೆನೂ ಅಷ್ಟೇ ಎಲ್ಲ ಕ್ರಿಸ್ಮಸ್ ಟ್ರೀ ಎಲ್ಲ ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ. ಸೊ ಇಷ್ಟೇ ಗೈಸ್. ಇನ್ನು ಅವ್ರ ಮನೇನೂ ತೋರಿಸ್ತೀನಿ. ನಾನು ಇರೋ ಮನೆ, ಇದೇ ಮನೇಲಿ ನಾನು ಇರೋದು. ನಾನು ಹಿಂದೆ ಇರೋ ಮನೇಲೇ ನಾನು ಇವತ್ತಿರೋದು. ನನ್ನ ಫ್ರೆಂಡ್ ಅವ್ರ ಕಸಿನ್ ಅವ್ರ ಮನೆ. ಸೊ ನೋಡ್ತಾ ಇರ್ಬೋದು ಮನೆ ಇವ್ರದ್ದು ಹಿಂಗಿದೆ. ಹಿಂದೆಗಡೆ ಜಾಗ ಮಾತ್ರ ತುಂಬ ದೊಡ್ಡದಾಗಿದೆ. ಇವ್ರದ್ದೇ ಪ್ರೈವೇಟ್ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಎಲ್ಲ ಇದೆ. ಮತ್ತು ಎರಡು ಒಂದೇ ಕಾರ್ ಇಟ್ಕೊಂಡಿದ್ದಾರೆ ನೋಡಿ. ಎರಡು ಒಂದೇ ಕಾರ್ ಯಾಕೆ ಇಟ್ಕೊಂಡಿದ್ದೀರಾ ಅಂದರೆ, ಒಂದು ಕಾರ್ ಇಷ್ಟ ಆಗೋಯ್ತು, ಅದಕ್ಕೇ ಅದೇ ಕಾರ್ ಇನ್ನೊಂದು ಸತಿ ತೊಗೊಳೋಣ ಅಂದ್ಬಿಟ್ಟು ಇನ್ನೊಂದು ಅದೇ ಕಾರ್ ಇಟ್ಕೊಂಡಿದ್ದಾರೆ ಗೈಸ್. ಏನು ಹೇಳಬೇಕು ನೋಡಿ, ಲಂಡನಲ್ಲಿ ಇದ್ದು ಒಳ್ಳೆ ಚೆನ್ನಾಗಿದ್ದರೆ ಹಿಂಗೆ. ಆಮೇಲೆ ಗಾರ್ಡನ್ನು ಮುಂದೆಗಡೆ ಹಿಂಗಿದೆ. ಅವರು ಕೊಡಬೇಕು ಆ್ಯಕ್ಚುಲಿ ಹೌಸ್ ಟೂರು. ಅವ್ರನ್ನ ಕೇಳ್ತೀನಿ ಆ್ಯಕ್ಚುಲಿ, ಅವ್ರು ಹ್ಞೂ ಅಂದರೆ ಕೊಡ್ತೀನಿ ಹೌಸ್ ಟೂರು, ಇಲ್ಲ ಅವ್ರ ಗಾರ್ಡನ್ ಟೂರ್ ಅಂತ ಪಕ್ಕ ಕೊಡ್ತೀನಿ. ಗಾರ್ಡನ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಬೆಳಕಲ್ಲಿ ತೋರಿಸ್ತೀನಿ, ಇವಾಗ ಆಲ್ಮೋಸ್ಟ್ ಕತ್ಲಾಗ್ಬಿಟ್ಟಿದೆ. ಸೊ ಇವತ್ತು ನಾನು ಬರೋದೇ ಇಲ್ಗ ಇಷ್ಟೊತ್ತಾಗೋಯ್ತು. ಆ್ಯಂಡ್ ಚಳಿ ತುಂಬ ಇತ್ತು ನನಗೆ. ಆಚೆ ಬಂದಮೇಲೆ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಸ್ವಲ್ಪ ವೇಟ್ ಮಾಡ್ತಾಯಿದ್ದೆ. ಪಾಪ ಅವರೆಲ್ಲ ಹೇಳಿದ್ರು ಬರೋಕ್ಕೆ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು ತುಂಬ. ಬಂದು ಇವಾಗ ತಿಂದೆ ಅಷ್ಟೇ ಗೈಸ್. ಇನ್ನು ಈ ಬ್ಲಾಗ್ ಎಂಡ್ ಆಗುತ್ತೆ. ನಾನು ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ತೊಗೊಂಡು ಮೋಸ್ಟ್ಲಿ ಓದೋಕೆ ಕೂತ್ಕೊಬೇಕು. ಇಲ್ಲಿ ಬಂದು ಓದೋಕ್ಕೆ ಕೂತ್ಕೊಬೇಕು ಅಷ್ಟೇ. ಇವತ್ತಿನ ಬ್ಲಾಗ್ ಇಲ್ಲಿಗೆ end. So thank you so much for watching and see you in another vlog. Bye.
Bye bye, tata, good bye, Gaya.